Hello everyone, welcome back to my channel. ನಾನು ನಿಮ್ಮ ಪ್ರಿಯಾಂಕಾ. ಯಾರಿನ್ನ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನನ್ನ ಪಾಪುಗೆ ಕಿವಿ ಚುಚ್ಚೋ ಶಾಸ್ತ್ರ ಮಾಡ್ಸೋಣ ಅಂತ ಹೋಗ್ತಾ ಇದ್ವಿ. ಮೊದಲು ದೇವ್ರ ಕೈ ಮುಗಿಸಿ ಅಮ್ಮ ಕರ್ಕೊಂಡೋದ್ರು. ನಮ್ಮ ಅಕ್ಕ ಕೊಂಡ್ಲು ಗಿಫ್ಟ್ ಮಾಡಿದರು. ಕೊಂಡ್ಲು ಅಂತ ಅಂದರೆ ರಿಂಗು. ಅದನ್ನು ಚುಚ್ಸೋಣ ಅಂತ ತಗೊಂಡು ನಾನು ಅಮ್ಮ ಎಲ್ಲ ಹೊರಟು, ನನ್ನ ಹಸ್ಬೆಂಡು ಬಂದಿದ್ದರು, ಅವರೇ ಕರ್ಕೊಂಡೋದ್ರು. ಆ್ಯಕ್ಚುಲಿ ನಾವು ಪರ್ಚೇಸ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಅಷ್ಟರಲ್ಲಿ ಅಕ್ಕ ಗಿಫ್ಟ್ ಕೊಟ್ಟರು. ಸೋದ್ರ ಮಾವನ ಹತ್ರ ಚುಚ್ಚಿಸ್ಬೇಕು ಅಂತ ಅಂದ್ಬಿಟ್ಟು ಅವನ ತೊಡೆ ಮೇಲೆ ಕೂರಿಸಿದ್ವಿ. ಅವ್ನು ಯಾವತ್ತೂ ಎತ್ಕೊಂಡಿರಲಿಲ್ಲ ಪಾಪುನ, ಇದೇ ಫಸ್ಟ್ ಟೈಮು. ಅವ್ನಿಗೆ ಮುಂಚೆಯಿಂದನೂ ಭಯ ಇತ್ತು, ಅಂದರೆ ಸಣ್ಣ ಪಾಪು ಮುಟ್ಟಕ್ಕೆ. ಮುಂಚೆ ಎಲ್ಲ ಸುಣ್ಣದಲ್ಲಿ ಮಾರ್ಕ್ ಮಾಡ್ತಿದ್ರಂತೆ, ವೈಟ್ ಕಲರು ಕಾಣಿಸ್ಲಿ ಅಂತ ಅಂದ್ಬಿಟ್ಟು. ಇವಾಗ ಎಲ್ಲ ಪೆನ್ನಲ್ಲಿ ಮಾರ್ಕ್ ಮಾಡ್ತಾರೆ. ಸೊ ಅವಳಿಗೂ ಪೆನ್ನಲ್ಲಿ ಮಾರ್ಕ್ ಮಾಡಿದ್ರು. ನಾವು ಕರೆಕ್ಟಾಗಿದೆಯಾ ಅಂತೆಲ್ಲ ಚೆಕ್ ಮಾಡ್ಕೊಂಡ್ವಿ. ಪಾಪ ಅವಳು ಅಳೋದನ್ನು ನೋಡೋಕ್ಕಾಗ್ತಿರ್ಲಿಲ್ಲ. ಫಸ್ಟ್ ಟೈಮ್ ಅವಳು ಅಷ್ಟೊಂದು ಅತ್ತಿದ್ದು. ನಾನಂತೂ ಫೋನ್ ಈ ಕಡೆ ಇಟ್ಕೊಂಡಿದ್ದೆ ವೀಡಿಯೋ ಮಾಡೋಕ್ಕೆ, ನಾನು ನೋಡ್ತಾನೆ ಇರಲಿಲ್ಲ. ನಾನು ಫುಲ್ ಅಳ್ತಿದ್ದೆ. ಅದಕ್ಕೆ ನಮ್ಮಮ್ಮ ಬೈತಾಯಿದ್ರು, ಇನ್ನು ಕೊಂಡ್ಲು ಚುಚ್ಚಿಸ್ಬೇಕಾದ್ರೆ ಅಳದೇನೆ ಇರ್ತಾವ ಮಕ್ಕಳು ಅಂತ ಬೈತಾಯಿದ್ರು.
ಆಗೋಯ್ತು, ಆಗೋಯ್ತು.
ಆಯ್ತಾಯ್ತು, ಹಾ.
ಆಯ್, ಕಣ್ಬಿಡು, ಕಣ್ಬಿಡು.
ಆಯ್ತು, ಇಲ್ಲ ಇಲ್ಲ ಇಲ್ಲ, ಅಜ್ಜಿ.
ನೆಕ್ಸ್ಟು ನಾವು ಜ್ಯುವೆಲ್ ಶಾಪಿಗೆ ಹೋದ್ವಿ. ಅಮ್ಮ ಪಾಪು ಕಾಲು ಚೈನು ಅದೆಲ್ಲ ತಗೊಡ್ತೀನಿ ಅಂತ ಅಂದರು. ಅದಕ್ಕೆ ಅಲ್ಲೋದ್ಮೇಲೆ ನೋಡಿದ್ವಿ, ಯಾವ್ದು ಇಷ್ಟ ಆಯಿತು ಅಂತ ಅಂದರೆ ನಮಗೆ ಕಾಲು ಚೈನು ಮತ್ತು ಗೊಲ್ಸು ಎಲ್ಲನೂ ತೊಗೊಂಡ್ವಿ. ಗೊಲ್ಸು ಅಂತಲೇ ಬಂಡಿ ಥರ ಇರುತ್ತೆ, ಚಿಕ್ಕ ಮಕ್ಳಿಗೆ ಜಾಸ್ತಿ ಅದನ್ನೇ ಹಾಕೋದು. ಸೊ ಫಸ್ಟ್ ಸ್ವಲ್ಪ ದಿನ ಅದನ್ನು ಹಾಕೋಣ, ಆಮೇಲೆ ಕಾಲು ಗೆಜ್ಜೆ ಹಾಕೋಣ ಅಂತ ಅಂದ್ಬಿಟ್ಟು ತಗೊಂಡ್ವಿ. ಟ್ರಯಲ್ ಮಾಡೋಣ ಅಂತ ಅವಳನ್ನು ಎತ್ಕೊಂಡು ಹಾಕ್ಸಿ ನೋಡಿದ್ವಿ. ಅವಳಂತೂ ಹೊಸ ಜನ ಅಲ್ವಾ, ಅವರನ್ನೇ ನೋಡ್ತಾ ಇದ್ಲು. ಇದೇ ಫಸ್ಟ್ ಟೈಮ್ ಅವಳನ್ನ ಹೊರ್ಗಡೆ ಕರ್ಕೊಂಡೋಗಿ ಈ ಥರ ಎಲ್ಲ ಕೂರಿಸಿರೋದು. ಮುಂಚೆ ಮೈಸೂರಿಗೆ ಹೋಗಿದ್ವಿ, ಬಟ್ ಮಲಗಿಸ್ಕೊಂಡೇ ಕರ್ಕೊಂಡೋಗಿದ್ದು, ಕರ್ಕೊಬಂದಿದ್ದು. ಆವಾಗ ಜಾಸ್ತಿ ಮಲ್ಕೋತಾ ಇದ್ಲು. ಸೊ ಟ್ರಾವೆಲಿಂಗಲ್ಲೆಲ್ಲ ಜಾಸ್ತಿ ಎದ್ದೇ ಇರ್ತಿರ್ಲಿಲ್ಲ. ಆಮೇಲೆ ಹೊರ್ಗಡೆ ಬಂದು ಈ ಥರ ಎಲ್ಲ ಜನಗಳನ್ನೆಲ್ಲ ನೋಡಿದ್ದು ಇದೇ ಫಸ್ಟ್ ಟೈಮ್ ಅವಳು. ನಾನು ಅಷ್ಟೇ ತುಂಬ ದಿನ ಆದಮೇಲೆ ಹೊರಗಡೆ ಹೋಗಿದ್ದು. ನನಗೂ ಸ್ವಲ್ಪ ಮೈಂಡೆಲ್ಲ ಫ್ರೀ ಅನ್ನಿಸ್ತು. ಮನೇಲಿದ್ದು ಇದ್ದು ತಲೆ ಎಲ್ಲ ಕೆಟ್ಟೋಗ್ಬಿಟ್ಟಿರುತ್ತೆ. ಈ ಬಾಣಂತಿಯ ಟೈಮಲ್ಲಿ ಅಂತೂ ಎಲ್ಲರೂ ಪೇರೆಂಟ್ಸು ಅಲ್ಲೋಗಬೇಡ ಇಲ್ಲೋಗಬೇಡ ಅಂತಾರೆ. ಬಟ್ 3 ಮಂತ್ಸ್ ಆದಮೇಲೆ ಮಕ್ಕಳನ್ನ ಹೊರ್ಗಡೆ ಕರ್ಕೊಂಡೋಗಿ ಅಂತ ಡಾಕ್ಟರ್ಸೇ ಹೇಳ್ತಾರೆ. ಆದ್ರೂ ಮನೇಲಿ ಬಿಡಲ್ಲ, ಇವಾಗಲೇ ಹೋಗಿ ಸುತ್ತಬಿಡ್ತೀಯಾ ಆ ಥರ ಎಲ್ಲ ಹೇಳ್ತಾರೆ. ಬಟ್ ಏನಂದರೆ ನಾವು ಸ್ವಲ್ಪ ಫ್ರೀಯಾಗಿರಬೇಕು, ನಮ್ಮ ಮೈಂಡು ಕಾಮಾಗಿರ್ಬೇಕಂದ್ರೆ ಅಟ್ಲೀಸ್ಟು ವೀಕ್ಲಿ ಒನ್ಸೋ ಇಲ್ಲ 15 ಡೇಸ್ ಒನ್ಸೋ ಹೊರಗೆ ಹೋಗಿ ಬರಬೇಕು. ಜಾಸ್ತಿ ಟೈಮ್ ಇಲ್ಲ ಅಂತಂದರೆ ಒಂದು ಹಾಫ್ ಆನ್ ಅವರ್ ಆದರೂ ಹೋಗಿ ಬರಬೇಕು. ಆಮೇಲೆ ನಮ್ಗೆ ಏನೇನು ಬೇಕು ಎಲ್ಲ ತಗೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಅವಳ ಕೊಂಡ್ಲು ಹೇಗಿದೆ ಅಂತ ನೋಡಿದ್ವಿ. ಚೆನ್ನಾಗಿ ಕಾಣ್ತಾ ಇದ್ಲು. ಆ್ಯಕ್ಚುಲಿ ಇಷ್ಟು ದಿನ ಅವಳು ಒಂದು ಸ್ವಲ್ಪ ಹುಡ್ಗನ ಥರನೇ ಕಾಣಿಸ್ತಾ ಇದ್ಲು, ಇವಾಗ ಗರ್ಲ್ ಫೀಲ್ ಬರ್ತಿದೆ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all for watching my video.